ಎಲ್ರಿಗೂ ನಮಸ್ಕಾರ, SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. RRB NTPC ಕಳೆದ ಸೀಸನ್ ಏನು ನಡೆದಿತ್ತು 2021ರ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ತಾ ಇದ್ದೀವಿ. GK GS ಸರಣಿ ಇದು. ಅಂದರೆ ಈ ಸರಣಿ ನಿಮಗೆ ಈ ವರ್ಷದ ಎಕ್ಸಾಮ್ ಬರೋವರೆಗೂ ಪ್ರತಿದಿನ ನಡೆದುಕೊಂಡು ಹೋಗುತ್ತೆ. ಪ್ರತಿದಿನ ನಿಮ್ಗೆ 10-10 ಪ್ರಶ್ನೆಗಳನ್ನ ಕವರ್ ಅಪ್ ಮಾಡ್ಕೊಡ್ತೀನಿ. ನೀವು ಇದನ್ನ ನೋಟ್ಸ್ಗಳನ್ನ ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಚಾನಲ್ ಪಡ್ಕೋಬಹುದು, ಇಲ್ಲ ಅಂದರೆ ನೀವು ಒಂದು ಪೆನ್ನು ಪೇಪರ್ನ ತಗೊಂಡು ನೋಟ್ಸ್ಗಳನ್ನ ಕೂಡ ಮಾಡ್ಕೋಬಹುದು. ಪ್ರತಿದಿನ 10 10 ಅಂದರೆ ನಿಮಗೆ ಒಂದು ಮಂತ್ಗೆ 300 ಕ್ವಶನ್ಸ್ ಆಗುತ್ತೆ. ಎಕ್ಸಾಮ್ ಬರೋಷ್ಟರಲ್ಲಿ ನಿಮಗೆ 1000 ಕ್ವಶನ್ಗಳನ್ನು ಕವರ್ ಮಾಡುವಂಥ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಸೀರೀಸನ್ನು ಶುರು ಮಾಡಿದ್ದೀನಿ. ಇವೆಲ್ಲ 2021ರಲ್ಲಿ NTPC ಪರೀಕ್ಷೆ ನಡೆದಿತ್ತು, CBT 1 ಮತ್ತು CBT 2 ಅದರ ಪ್ರಶ್ನೆಗಳಾಗಿರ್ತವೆ. ನೀವು ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಇಂಪಾರ್ಟೆಂಟ್ ಆಗಿರೋ PDF ನೋಟ್ಸ್ಗಳು, NCERT ಬುಕ್ಸ್ಗಳು ಹಾಗೂ RRBಯ ಕನ್ನಡದ ಕೆಲವೊಂದಿಷ್ಟು ನೋಟ್ಸ್ಗಳನ್ನು ನಾನು ಈ ಒಂದು ಗ್ರೂಪಲ್ಲಿ ಶೇರ್ ಮಾಡ್ತೀನಿ. 99 ಪೇ ಮಾಡಿ, ಇಲ್ಲಿ QR code ಕಾಣ್ತಾ ಇದೆ. ನೀವು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಅಲ್ಲಿಗೆ ಕಳಿಸ್ಕೊಟ್ರೆ ನಿಮಗೆ ಒಂದು ಪ್ರೈವೇಟ್ ಟೆಲಿಗ್ರಾಮ್ ಗ್ರೂಪ್ಗೆ ಆ್ಯಡ್ ಮಾಡಲಾಗುತ್ತೆ. ಹೆಚ್ಚಿನ ಮಾಹಿತಿಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಇರುವಂತಹ ವಾಟ್ಸಪ್ ನಂಬರ್ನ ಚೆಕ್ ಮಾಡಿ. ಭಾರತದಲ್ಲಿ ಮೊದಲ ಬ್ರಿಟಿಷ್ ಪ್ರೆಸಿಡೆನ್ಸಿಯನ್ನು ಎಲ್ಲಿ ಸ್ಥಾಪಿಸಲಾಯಿತು? ಸೂರತ್, ಕೋಲ್ಕತ್ತಾ, ಮುಂಬೈ, ಗೋವಾ. ಇವೆಲ್ಲ ಕಳೆದ 2021ರಲ್ಲಿ ನಡೆದಂತಹ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳು. 2019ರ ನೋಟಿಫಿಕೇಶನ್, 2021ರಲ್ಲಿ ಎಕ್ಸಾಮ್ ಆಗಿತ್ತು. ಇದಕ್ಕೆ ಸರಿಯಾದ ಉತ್ತರ ಸೂರತ್. ಸೂರತ್ ಅಲ್ಲಿ ಭಾರತದ ಮೊಟ್ಟ ಮೊದಲ ಬ್ರಿಟಿಷ್ ಪ್ರೆಸಿಡೆನ್ಸಿಯನ್ನ ಸ್ಥಾಪನೆ ಮಾಡಲಾಯಿತು. ಮೊದಲ ಬ್ರಿಟಿಷ್ ಪ್ರೆಸಿಡೆನ್ಸಿಯನ್ನ ಭಾರತದ ಸೂರತ್ನಲ್ಲಿ ಸ್ಥಾಪಿಸಲಾಯಿತು. ಜಾನ್ ಮಿಡ್ಲಾರ್ ಭಾರತಕ್ಕೆ ಭೂಪ್ರದೇಶ ಪ್ರಯಾಣ ಮಾಡಿದ ಮೊದಲ ಬ್ರಿಟಿಷ್ ಪರಿಶೋಧಕರಾಗಿರ್ತಾರೆ. 1857ರ ಭಾರತೀಯ ದಂಗೆ, ಸಿಪಾಯಿ ದಂಗೆ ಅಂತ ನಾವು ಇದನ್ನ ಕರಿತೀವಿ. ಇದರ ನಂತರ ಬ್ರಿಟಿಷ್ ಆಡಳಿತದ ರಾಜ್ಯಾಡಳಿತವು 28 ಜೂನ್ 1858ರಂದು ಪ್ರಾರಂಭ ಆಯಿತು. ಬ್ರಿಟಿಷರು ಸೂರತ್ನಲ್ಲಿ 1612ರಲ್ಲೇನೆ ಮೊದಲನೇ ಭಾರತೀಯ ಕಾರ್ಖಾನೆಯನ್ನ ಪ್ರಾರಂಭ ಮಾಡಿದ್ರು. ಪ್ರಮುಖ ಜವಳಿ ಕೈಗಾರಿಕೆಗಳು, ಹಡಗು ನಿರ್ಮಾಣ, ಬಟ್ಟೆ, ಚಿನ್ನದ ರಫ್ತುಗಳಿಂದ ಸೂರತ್ ವ್ಯಾಪಕ ಕೇಂದ್ರವಾಗಿತ್ತು. ಬ್ರಿಟಿಷರು ಮಸೂಲಿಪಟ್ಟಣ ಇದರಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಮಾಡಿದ್ರು. ಹತ್ತಿ, ಇಂಡಿಗೋ ಬಣ್ಣ, ರೇಷ್ಮೆ, ಉಪ್ಪು, ಅಫೀಮು ಮತ್ತು ಚಹಾದ ವ್ಯಾಪಾರವನ್ನು ಕೂಡ ಅವರು ಮಾಡಿದ್ರು. ಪರಮಾಣು ಶಕ್ತಿ ಉತ್ಪಾದನೆಯಲ್ಲಿ ಸಾರ್ವಜನಿಕ ವಲಯದ ಉದ್ಯಮಗಳ ನಡುವೆ ಜಂಟಿ ಉದ್ಯಮಗಳನ್ನ ಅನುಮತಿಸಲು ಪರಮಾಣು ಶಕ್ತಿ ತಿದ್ದುಪಡಿ ಮಸೂದೆಯನ್ನ ಸಂಸತ್ತು ಯಾವಾಗ ಅಂಗೀಕಾರ ಮಾಡಿತು? 2015, 2012, 2014, 2010. ಈ ಪ್ರಶ್ನೆಗೆ ಸರಿಯಾದ ಉತ್ತರ 2015. 2015ರಲ್ಲಿ ಪರಮಾಣು ವಿದ್ಯುತ್ ಉತ್ಪಾದನೆಯಲ್ಲಿ ಸಾರ್ವಜನಿಕ ವಲಯದ ಉದ್ಯಮಗಳ ನಡುವೆ ಜಂಟಿ ಉದ್ಯಮಗಳನ್ನ ಅನುಮತಿಸಲು ಸಂಸತ್ತಿನಿಂದ ಪರಮಾಣು ಶಕ್ತಿ ತಿದ್ದುಪಡಿ ಮಸೂದೆಯನ್ನ ಅಂಗೀಕರಿಸಲಾಯಿತು. ಈ ಮಸೂದೆಯನ್ನ 2015ರ ಚಳಿಗಾಲದ ಅಧಿವೇಶನದಲ್ಲಿ ಸಂಸತ್ನಲ್ಲಿ ಅಂಗೀಕಾರ ಮಾಡಲಾಯಿತು ಹಾಗೂ 31/12/2015ರಂದು ಜಾರಿಗೆ ಬಂತು. ಈ ಮಸೂದೆಯನ್ನ 1962ರಲ್ಲಿ ಈ ಒಂದು ಮಸೂದೆ ಏನಿದೆ ತಿದ್ದುಪಡಿ ಮಾಡಿದ್ರಲ್ಲ ಹೇಗಿದು 1962ರ ಪರಮಾಣು ಶಕ್ತಿ ಕಾಯ್ದೆಯನ್ನ ತಿದ್ದುಪಡಿ ಮಾಡೋದಕ್ಕೆ ಪ್ರಯತ್ನ ಮಾಡಿದಂತ ಮಸೂದೆ ಇದಾಗಿದೆ. ಈ ತಿದ್ದುಪಡಿ ಭಾರತೀಯ ಪರಮಾಣು ವಿದ್ಯುತ್ ನಿಗಮ ಅನ್ನು ಇತರ ಸರ್ಕಾರಿ ಕಂಪನಿಗಳೊಂದಿಗೆ ಜಂಟಿ ಉದ್ಯಮಗಳನ್ನು ರಚಿಸಲು ಸಾಧ್ಯವಾಗುತ್ತೆ. ಸೊ ಅದಕ್ಕೆ ಅವಕಾಶವನ್ನ ಈ ತಿದ್ದುಪಡಿ ಮಾಡಿಕೊಡ್ತಾ ಇದೆ. ನೆಕ್ಸ್ಟ್, ಬ್ಲೂಟೂತ್ ಅನ್ನ ಸಂಶೋಧನೆ ಮಾಡಿದಂಥವ್ರು ಯಾರು? Charles Simonyi, Bill Gates, Jaap Haartsen, Paul Allen. Bluetooth ನ ಸಂಶೋಧನೆ ಮಾಡಿದಂಥವರು ಆಪ್ಷನ್ 3 ಜಾಪ್ ಹಾರ್ಟ್ಸೆನ್. ಜಾಪ್ ಹಾರ್ಟ್ಸೆನ್ ಒಬ್ಬ ಡಚ್ ವಿದ್ಯುತ್ ಎಂಜಿನಿಯರಿಂಗ್ ಸಂಶೋಧಕ, ಆವಿಷ್ಕಾರಕ ಮತ್ತು ಉದ್ಯಮಿಯಾಗಿದ್ದಾರೆ. 1994ರಲ್ಲಿ ಬ್ಲೂಟೂತ್ ಅನ್ನ ವಿನ್ಯಾಸಗೊಳಿಸಿ ಮತ್ತು ರಚಿಸಿದ ತಂಡವನ್ನು ಅವರು ಮುನ್ನಡೆಸಿದ್ದಾರೆ. ಅವರು ಆರಂಭದಲ್ಲಿ ಕೋಣೆಯೊಳಗಿನ ವೈರ್ಲೆಸ್ ಸಿಸ್ಟಮ್ಗಳಿಗೆ ಸಂಬಂಧಿಸಿದ ಯೋಜನೆಯನ್ನ ಕೈಗೆತ್ತಿಕೊಂಡರು. ಕ್ರಮೇಣ ಶ್ರೇಣಿಯ ವಿದ್ಯುತ್ ಸಂಪರ್ಕಗಳನ್ನು ಸಕ್ರಿಯಗೊಳಿಸುವ ಮಾರ್ಗವನ್ನು ಕಂಡುಹಿಡಿದರು. ಇದರ ಉತ್ತರವಾಗಿ ಬ್ಲೂಟೂತ್ ಅನ್ನ ಸಂಶೋಧನೆ ಮಾಡ್ತಾರೆ. ಬ್ಲೂಟೂತ್ ಅಂದ್ರೆ ಒಂದು ತಂತ್ರಜ್ಞಾನವಾಗಿದ್ದು ಇದು ಡೇಟಾವನ್ನ ಕಡಿಮೆ ರೂಪದಲ್ಲಿ ಹಂಚಿಕೊಳ್ಳಲು ರೇಡಿಯೋ ಆವೃತ್ತಿಯನ್ನ ಬಳಸುತ್ತೆ, ತಂತಿಗಳ ಅಗತ್ಯವನ್ನ ನಿವಾರಣೆ ಮಾಡುತ್ತೆ. ಹೆಚ್ಚಿನ ಬ್ಲೂಟೂತ್ ಸಾಧನಗಳು ಸುಮಾರು 30 ಅಡಿಗಳಷ್ಟು ಗರಿಷ್ಠ ಸಂಪರ್ಕ ಸೇವೆಯನ್ನ ಹೊಂದಿರ್ತವೆ. ಈ ಕೆಳಗಿನ ಯಾವ ಅನಿಲವು ಜಡ ಅನಿಲವಾಗಿದೆ? ನೈಟ್ರೋಜನ್, ಆರ್ಗನ್, ಫ್ಲೋರಿನ್, ಆಮ್ಲಜನಕ. ಪ್ರಶ್ನೆಗೆ ಸರಿಯಾದ ಉತ್ತರ ಆರ್ಗನ್ ಆಗಿದೆ. ಆರ್ಗನ್ ಅನ್ನ ಅನೇಕ ಬಲ್ಬ್ಗಳಲ್ಲಿ ನಿಷ್ಕ್ರಿಯ ವಾತಾವರಣದಲ್ಲಿ ಬಳಸಲಾಗುತ್ತೆ. ವಿದ್ಯುತ್ ಪ್ರವಾಹವನ್ನ ತಂತಿಯ ಮೂಲಕ ಹಾದು ಹೋಗಿಸೋದಕ್ಕೆ ಇದು ಅನುಕೂಲ ಮಾಡಿಕೊಡುತ್ತೆ. ಅದನ್ನ ಬಿಸಿ ಮಾಡೋದಕ್ಕೆ ಮತ್ತು ಬೆಳಕನ್ನ ಹೊರಸೂಸೋದಕ್ಕೆ ಕೂಡ ಇದು ಅನುಕೂಲ ಮಾಡಿಕೊಡುತ್ತೆ. ಜಡ ಅನಿಲಗಳು ಆವರ್ತಕ ಕೋಷ್ಟಕ ಪೀರಿಯಾಡಿಕ್ ಟೇಬಲ್ನ 18ನೇ ಗುಂಪಿನಲ್ಲಿ ಕಂಡುಬರುವಂತಹ ರಾಸಾಯನಿಕ ಧಾತುಗಳಾಗಿವೆ. ಜಡ ಅನಿಲಗಳಿಗೆ ವಾಸನೆ ಇರೋದಿಲ್ಲ, ಬಣ್ಣ ಇರೋದಿಲ್ಲ. ಇವು ಅತ್ಯಂತ ಸ್ಥಿರವಾಗಿರ್ತವೆ, ಏಕೆಂದರೆ ಅವುಗಳು ತಮ್ಮ ಹೊರಗಿನ ಕವಚದಲ್ಲಿ ಗರಿಷ್ಠ ಸಂಖ್ಯೆಯ ವೇಲೆನ್ಸಿ ಎಲೆಕ್ಟ್ರಾನ್ಗಳನ್ನು ಹೊಂದಿರ್ತವೆ. ಜಡ ಅನಿಲಗಳು ಸ್ಥಿರವಾಗಿರೋದಕ್ಕೆ ಕಾರಣವೇನು ಅಂತ ಎಕ್ಸಾಮಲ್ಲಿ ಪ್ರಶ್ನೆ ಕೇಳ್ಬೋದು. ಸೊ ಇದಕ್ಕೆ ಉತ್ತರ ಇದಾಗುತ್ತೆ. ಈಗಾಗಲೇ ಸ್ಥಿರವಾಗಿರುವುದರಿಂದ ಅವು ವಿರಳವಾಗಿ ಇತರ ಧಾತುಗಳ ಜೊತೆಗೆ ಪ್ರಕ್ರಿಯೆ ಒಂದು ಪ್ರತಿಕ್ರಿಯೆಯಲ್ಲಿ ಭಾಗವಹಿಸ್ತವೆ. ಹೀಲಿಯಂನ ಹೊರತುಪಡಿಸಿ ಹೆಚ್ಚಿನ ಜಡ ಅನಿಲಗಳನ್ನ ಗಾಳಿಯಿಂದ ಹೊರತೆರೆಯಲಾಗುತ್ತೆ. ಇಷ್ಟು ನಿಮಗೆ ಗೊತ್ತಿರಬೇಕಾಗತ್ತೆ. ನೆಕ್ಸ್ಟ್, 1875ರಲ್ಲಿ ಸ್ಥಾಪನೆಯಾದ ಮೊಹಮ್ಮದನ್ ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನು ಸ್ಥಾಪಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರವನ್ನು ಕೊಡೋ ಪ್ರಯತ್ನವನ್ನ ಮಾಡಿ.
ಪ್ರಶ್ನೆಗೆ ಸರಿಯಾದ ಉತ್ತರ ಸೈಯದ್ ಅಹಮದ್ ಖಾನ್. 1875ರಲ್ಲಿ ಮೊಹಮ್ಮದ್ ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನು ಅವರು ಸ್ಥಾಪನೆ ಮಾಡ್ತಾರೆ. ಅಲಿಗಢ್ ಮುಸ್ಲಿಂ ವಿವಿಯ ನಂತರ ಸ್ಥಾಪನೆಯನ್ನ ಮಾಡಿದಂತಹ ಒಂದು ವಿವಿ ಇದಾಗಿದೆ. ಅವರು ಮುಸ್ಲಿಮರ ರಾಜಕೀಯ ಪ್ರಭಾವವನ್ನ ಕಾಪಾಡಿಕೊಳ್ಳೋದಕ್ಕೆ ವಿಶೇಷವಾಗಿ ಉತ್ತರ ಭಾರತದಲ್ಲಿ ಇಂಗ್ಲಿಷ್ ಮತ್ತು ಪಶ್ಚಿಮ ವಿಜ್ಞಾನಗಳಲ್ಲಿ ನಿಪುಣತೆ ಅಗತ್ಯ ಇದೆ ಅಂತ ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಇವುಗಳನ್ನ ಸ್ಥಾಪನೆ ಮಾಡ್ತಾರೆ. ಮಹೇಂದ್ರ ಪ್ರತಾಪ ಸಿಂಗ್ ಅವರು ಈ ವಿವಿಗೆ ಭೂಮಿಯನ್ನ ನೀಡಿರ್ತಾರೆ. ಸೆಪ್ಟೆಂಬರ್ 9, 1920ರಂದು ಆಂಗ್ಲೋ ಓರಿಯೆಂಟಲ್ ಕಾಲೇಜ್ ಅಲಿಗಢ್ ಮುಸ್ಲಿಂ ವಿಶ್ವವಿದ್ಯಾಲಯ ಅಂತ ಇದನ್ನ ಹೇಳಲಾಗ್ತಾ ಹೆಸರನ್ನ ಮಾಡಲಾಯಿತು. ಸುಲ್ತಾನ್ ಶಾ ಜಹಾನ್ ಬೇಗಂ ವಿಶ್ವವಿದ್ಯಾಲಯದ ಮೊದಲ ಕುಲಪತಿಗಳಾದರು. ಭಾರತೀಯ ರಿಸರ್ವ್ ಬ್ಯಾಂಕ್ ಅನ್ನ ಯಾವಾಗ ಸ್ಥಾಪಿಸಲಾಯಿತು? ಭಾರತೀಯ ರಿಸರ್ವ್ ಬ್ಯಾಂಕ್ ಅನ್ನ ಯಾವಾಗ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಏಪ್ರಿಲ್ 1935. ನಮ್ಮ RBI ಅಂತ ಏನ್ ಕರಿತೀವಿ, ಇದು ಸ್ಥಾಪನೆಯಾಗಿದ್ದು ಏಪ್ರಿಲ್ 1935ರಂದು, ರಾಷ್ಟ್ರೀಕರಣ ಆಗಿದ್ದು 1949ರ ಜನವರಿ 1ರಂದು. ಈ ಎರಡು ಪಾಯಿಂಟ್ಗಳು ತುಂಬಾ ಇಂಪಾರ್ಟೆಂಟು, ನಿಮಗೆ ಮುಂದೆ ಬರೋ ದಿನಗಳ ಎಕ್ಸಾಮ್ಗಳಲ್ಲಿ ಕೇಳೋ ಸಾಧ್ಯತೆಗಳಿವೆ. ಸೊ 2021ರ ಎಕ್ಸಾಮ್ ಅಲ್ಲಿ ಸ್ಥಾಪನೆಯಾಗಿದ್ದನ್ನ ಕೇಳಿದರೆ, ಮುಂದೆ ಬರುವ ದಿನಗಳಲ್ಲಿ ರಾಷ್ಟ್ರೀಕರಣ ಆಗಿದ್ದನ್ನ ಕೂಡ ಕೇಳ್ಬೋದು. ನಮ್ಮ RBI ಭಾರತೀಯ ರೂಪಾಯಿಯನ್ನ ಹೊರಡಿಸುವುದು ಮತ್ತು ಪೂರೈಕೆಯನ್ನ ನಿಯಂತ್ರಣ ಮಾಡುವಂತಹ ಸಂಸ್ಥೆಯಾಗಿದೆ. ಇದು ಮೂಲತಃ ಭಾರತದಲ್ಲಿನ ಬ್ಯಾಂಕಿಂಗ್ ವ್ಯವಸ್ಥೆಯ ನಿಯಂತ್ರಕವಾಗಿದೆ. ಭಾರತದಲ್ಲಿ ಹಣದುಬ್ಬರ ಮತ್ತು ಹಣದ ಪೂರೈಕೆಯನ್ನು ನಿಯಂತ್ರಿಸಲು RBI ಹಣಕಾಸು ನೀತಿಯನ್ನ ರೂಪಿಸುತ್ತೆ. ಸರ್ ಆಸ್ಬೋರ್ನ್ ಎಸ್ ಸ್ಮಿತ್ ಅನ್ನೋರು RBIನ ಮೊದಲನೇ ಗವರ್ನರ್ ಆಗಿರ್ತಾರೆ. ಸೊ ಪ್ರೆಸೆಂಟ್ ಗವರ್ನರ್ ಯಾರು ಅಂತ ಈ ವಿಡಿಯೋದ ಕಾಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ. ರೀಸೆಂಟ್ ಆಗಿ ಶಕ್ತಿಕಾಂತ್ ದಾಸ್ ಅವರು, ಈ ಒಂದು ಮಾಹಿತಿ ಏನಿದೆ ಇದು ರೀಸೆಂಟ್ ಆಗಿ ಹೀಗೆ ಅವರಿಗೆ ನಿವೃತ್ತಿಯಾಗಿದೆ, ಗೊತ್ತಿಲ್ಲ ನಿಮಗೆ ಮಾಹಿತಿ. ಇವರು ನಮ್ಮ 25ನೇ ಗವರ್ನರ್ ಆಗಿದ್ರು, ಈಗ ಇವರು ನಿವೃತ್ತರಾಗಿದ್ದಾರೆ. ಪ್ರೆಸೆಂಟ್ಲಿ 26ನೇ ಗವರ್ನರ್ ಯಾರಿದ್ದಾರೆ ಅಂತ ಈ ವಿಡಿಯೋದ ಕಾಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಆನ್ಸರ್ ಅನ್ನ ಮೆನ್ಷನ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಪ್ರಸ್ತುತ RBIನ ಗವರ್ನರ್ ಯಾರು? ನೆಕ್ಸ್ಟ್, ಫತೇಪುರ್ ಸಿಕ್ರಿಯಲ್ಲಿ ಬುಲಾನ್ ದರ್ವಾಜನ್ನ ಅಕ್ಬರ್ ಡ್ಯಾಶ್ ಅನ್ನ ವಶಪಡಿಸಿಕೊಂಡ ಸಂಭ್ರಮಾಚರಣೆಗಾಗಿ ನಿರ್ಮಾಣ ಮಾಡಿದನು. ಗುಜರಾತ್, ಬಂಗಾಳ, ಮೇವಾರ್, ಕಾಶ್ಮೀರ. ಫತೇಪುರ್ ಸಿಕ್ರಿಯಲ್ಲಿ ಬುಲಂದ್ ದರ್ವಾಜನ್ನ ಅಕ್ಬರ್ ನಿರ್ಮಾಣ ಮಾಡ್ತಾನೆ. ಈ ಕೆಳಕಂಡ ಯಾವ ಸ್ಥಳವನ್ನ ವಶಪಡಿಸಿಕೊಂಡಂತಹ ಸಂಭ್ರಮಾಚರಣೆಗೋಸ್ಕರ ಅದನ್ನ ನಿರ್ಮಾಣ ಮಾಡಿದ್ರು ಅಂತ ಪ್ರಶ್ನೆ. ಸರಿಯಾದ ಉತ್ತರ ಗುಜರಾತ್. ಬುಲಂದ್ ದರ್ವಾಜ್ ಅಂದ್ರ ವಿಜಯದ ಬಾಗಿಲು ಅಂತ. ಫತೇಪುರ್ ಸಿಕ್ರಿಯಲ್ಲಿ ಬುಲಂದ್ ದರ್ವಾಜನ್ನ ಅಕ್ಬರ್ ಗುಜರಾತ್ ವಿಜಯವನ್ನ ಆಚರಿಸಲು ಸ್ಥಾಪನೆ ಮಾಡ್ತಾನೆ ಕ್ರಿಸ್ತಶಕ 1575ರಲ್ಲಿ.
ಪ್ರಾಜೆಕ್ಟ್ ಟೈಗರ್ ಅನ್ನ ಭಾರತದಲ್ಲಿ ಯಾವಾಗ ಪ್ರಾರಂಭಿಸಲಾಯಿತು? ಪ್ರಾಜೆಕ್ಟ್ ಟೈಗರ್ ಅನ್ನ ಭಾರತದಲ್ಲಿ ಯಾವಾಗ ಪ್ರಾರಂಭಿಸಲಾಯಿತು? 1973. ಭಾರತ ಸರ್ಕಾರ 1973ರ ಏಪ್ರಿಲ್ 1ರಂದು ಹುಲಿ ಸಂರಕ್ಷಣೆಗೆ ಉತ್ತೇಜನ ಕೊಡಬೇಕು ಅಂತ ಹೇಳಿ ಪ್ರಾಜೆಕ್ಟ್ ಟೈಗರ್ ಅನ್ನ ಪ್ರಾರಂಭ ಮಾಡ್ತಾರೆ. ಇದು ವಿಶ್ವದ ಅತಿ ದೊಡ್ಡ ಜಾತಿ, ನಮ್ಮ ಹುಲಿಗಳ ಜಾತಿಯನ್ನ ಸಂರಕ್ಷಣೆ ಮಾಡುವಂತಹ ಒಂದು ಸುರಕ್ಷತಾ ಉಪಕ್ರಮವಾಗಿತ್ತು. ಪರಿಸರ ಮತ್ತು ಅರಣ್ಯ ಸಚಿವಾಲಯ ಪ್ರಾಜೆಕ್ಟ್ ಟೈಗರ್ ನಿರ್ದೇಶನಾಲಯವು ತಾಂತ್ರಿಕ ಮಾರ್ಗದರ್ಶನ ಮತ್ತು ಹಣಕಾಸಿನ ಬೆಂಬಲವನ್ನು ಒದಗಿಸುವ ಕಾರ್ಯವನ್ನ ಮಾಡ್ತಾ ಇದೆ. ಪ್ರಾಜೆಕ್ಟ್ ಟೈಗರ್ ಅನ್ನ 1972ರ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಲ್ಲಿ ತಿದ್ದುಪಡಿ ಮಾಡುವ ಮೂಲಕ, ಅಂದ್ರೆ ವನ್ಯಜೀವಿ ಸಂರಕ್ಷಣಾ ತಿದ್ದುಪಡಿ ಕಾಯ್ದೆ 2006ರ ಮೂಲಕ ಒಂದು ಸಂವಿಧಾನಾತ್ಮಕ ಪ್ರಾಧಿಕಾರ ಅಂತ ಪರಿವರ್ತನೆ ಕೂಡ ಮಾಡಲಾಗಿದೆ. ಭಾರತದ ಒಳನಾಡಿನ ಜಲಮಾರ್ಗಗಳ ಪ್ರಾಧಿಕಾರದ ಪ್ರಕಾರ ಭಾರತದ ಒಳನಾಡಿನ ಜಲಮಾರ್ಗಗಳ ಅಂದಾಜು ಉದ್ದ ಎಷ್ಟಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ 14,500 ಕಿಲೋಮೀಟರ್. ಒಟ್ಟು ನೌಕಾಯಾನ ಮಾಡಬಹುದಾದ ಉದ್ದ 14,500 ಕಿಲೋಮೀಟರ್. ಇದರಲ್ಲಿ 5,200 ಕಿಲೋಮೀಟರ್ ನದಿ ಮತ್ತು 4,000 ಕಿಲೋಮೀಟರ್ ಕಾಲುವೆಯನ್ನ ಯಾಂತ್ರಿಕ ನೌಕೆಗಳಿಂದ ಬಳಸಬಹುದಾಗಿದೆ. ಭಾರತದ ಒಳನಾಡು ಜಲಮಾರ್ಗಗಳ ಪ್ರಾಧಿಕಾರದ ಪ್ರಧಾನ ಕಚೇರಿ ನೋಯ್ಡಾದಲ್ಲಿ ಕಂಡುಬರುತ್ತೆ. ನಮ್ಮ ದೇಶವು ನದಿಗಳು, ಕಾಲುವೆಗಳು, ಹಿನ್ನೀರು ಮತ್ತು ಕೊಲ್ಲಿಗಳ ರೂಪದಲ್ಲಿ ಅಂತರ್ಜಲ ಮಾರ್ಗಗಳ ವಿಶಾಲ ಜಾಲವನ್ನ ಹೊಂದಿರುತ್ತೆ. ಕೆಳಗಿನ ಸರಣಿಯಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನ ಬದಲಾಯಿಸಬಹುದಾದ ಸಂಖ್ಯೆಯನ್ನ ನೀಡಬಹುದಾದ ಆಯ್ಕೆಗಳಿಂದ ಗುರುತಿಸಿ ಅಂತ ಕೇಳಿದ್ದಾರೆ. 214, 197, 179, 160 question mark, 147, 159, 140, 149. ನೀವು ಆನ್ಸರ್ನ ಮಾಡ್ಬೋದು. ಈ ಸರಣಿಯನ್ನ ನೀವು ಡಿಕೋಡ್ ಮಾಡಿದ್ರೆ ಇಲ್ಲಿ ಮುಂದೆ ಬರುವಂತ ಸಂಖ್ಯೆ ಯಾವುದು ಅಂತ ಹೇಳ್ಬೋದಾಗಿರುತ್ತೆ. ಸೊ 214 ಮತ್ತು 197ರ ನಡುವಿನ ಡಿಫ್ರೆನ್ಸ್ ಎಷ್ಟಿದೆ? 14 + 3 17 ಇದೆ. ಇಲ್ಲಿಯ ಡಿಫ್ರೆನ್ಸ್ ನೋಡಿ 18 ಬರ್ತಾ ಇದೆ. 179ಕ್ಕೆ 18 ಕೊಟ್ಟರೆ 197. ಇಲ್ಲಿ ಡಿಫ್ರೆನ್ಸ್ ನೋಡಿ 19 ಇದೆ. 160ಕ್ಕೆ 19 ಕೊಡಿದ್ರೆ 179. ಸೊ ಆಬ್ವಿಯಸ್ಲಿ ಇಲ್ಲಿಯ ಡಿಫ್ರೆನ್ಸ್ ಎಷ್ಟಿರಬೇಕು? 20. ಅಂದ್ರೆ 160ಕ್ಕೆ 160ರಲ್ಲಿ 20 ಕಳೆದ್ರೆ ನಿಮಗೆ 140 ಸಿಗುತ್ತೆ. ಸೊ ಇಲ್ಲಿ ಬರಬೇಕಾಗಿರೋ ಸಂಖ್ಯೆ ಯಾವುದು? 140. ಇವತ್ತಿನ ಪ್ರಶ್ನೆ, ವಿಧವೆಯರ ಪುನರ್ವಿವಾಹವನ್ನು ಅನುಮತಿಸುವ ಕಾನೂನು ಹಿಂದೂ ವಿಧವೆಯರ ಮರುಮದುವೆ ಕಾಯ್ದೆಯನ್ನ ಯಾವ ವರ್ಷದಲ್ಲಿ ಜಾರಿಗೆ ತರಲಾಯಿತು? ಇದು ಕೂಡ ನಮ್ಮ ಸರಣಿಯಲ್ಲಿ ಕೇಳಿರುವಂತ ಪ್ರಶ್ನೆ. ನಿಮಗೆ ರಿವಿಷನ್ ಪ್ರೊಸೆಸ್ಗೆ ಅನುಕೂಲ ಆಗಲಿ ಅಂತ ಹೇಳಿ, ಉತ್ತರ ಬರೆಯೋದಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಇಂದಿನ ಪ್ರಶ್ನೆ ಅಂತ ಕೊಟ್ಟಿರ್ತೀನಿ. ಕಾಮೆಂಟ್ ಸೆಕ್ಷನ್ ಅಷ್ಟೇ, ನೀವು ಮೊದಲು ವಿಡಿಯೋದಲ್ಲಿ ಕೇಳುವಂತ ಪ್ರಶ್ನೆಗೆ ಸ್ವಾಭಾವಿಕವಾಗಿ ಉತ್ತರವನ್ನು ಕೊಡ್ಬೋದು. RBIನ ಗವರ್ನರ್ ಯಾರು ಅಂತ ಕೇಳಿದ್ದೀನಿ. RBIನ ಪ್ರಸ್ತುತ ಗವರ್ನರ್ ಇವರು ಅಂತ ಬರೀರಿ. ಮತ್ತು ಇಂದಿನ ಪ್ರಶ್ನೆ ಅಂತ ಮೆನ್ಷನ್ ಮಾಡಿಬಿಟ್ಟು ಯಾವ ಆನ್ಸರ್ ನಿಮಗೆ ಸರಿ ಅನ್ಸುತ್ತೋ ಅದನ್ನ ಬರೀರಿ.
ಇದಿಷ್ಟು ಇಂದಿನ ವಿಡಿಯೋ. ಈ ಮಾಹಿತಿಗಳು ಯೂಸ್ಫುಲ್ ಅನ್ಸಿದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಎಲ್ಲ PDF ನೋಟ್ಸ್ಗಳ ಜೊತೆ ಇಂಪಾರ್ಟೆಂಟ್ PDF notes ಅನ್ನು ನಾನು ನಮ್ಮ ಟೆಲಿಗ್ರಾಮ್ ಪೇಡ್ ಟೆಲಿಗ್ರಾಮ್ ಗ್ರೂಪಲ್ಲಿ ಮಾತ್ರ ಆಡ್ ಮಾಡ್ತೀನಿ. ಜಾಯ್ನ್ ಆದವರು ಇಂಟ್ರೆಸ್ಟ್ ಇದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ನಂಬರ್ ಇದೆ, ಒಂದು ಜಾಯ್ನ್ ಆಗ್ಬೋದು. ಅಲ್ಲಿ ನಿಮಗೆ ಇಂಪಾರ್ಟೆಂಟ್ ಆಗಿರೋ PDF ನೋಟ್ಸ್ಗಳನ್ನು ಮಾತ್ರ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಜೊತೆಗೆ ಕ್ಲಾಸ್ ನೋಟ್ಸ್ಗಳು ಇರ್ತವೆ ನಿಮಗೆ. ಎಷ್ಟು ಎಕ್ಸಾಮ್ ಬರೋವರೆಗೂ ನಮ್ಮ ತರಗತಿಗಳು ಏನು ಮಾಡ್ತೀವಿ ಅದರ ನೋಟ್ಸ್ಗಳು ಸಿಲೆಬಸ್ ಪ್ರಕಾರನೇ ಮಾಡ್ಕೊಂಡು ಹೋಗ್ತೀನಿ. ಸಾಧ್ಯವಾದಷ್ಟು ಎಲ್ಲವನ್ನ ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸಿಗೋಣ ಮತ್ತೊಂದು ವಿಡಿಯೋ. ಧನ್ಯವಾದಗಳು.